ಕೈ ಬಿಡಬೇಡ ಯೇಸು, ಕೈ ಬಿಡಬೇಡ, ಸೋತಿರುವೆ ಕುಂದಿರುವೆ ಶೋಧನೆಯಲ್ಲಿ ಇರುವೆ, ಸೋತಿರುವೆ ಕುಂದಿರುವೆ ಶೋಧನೆಯಲ್ಲಿ ಇರುವೆ, ಹುಟ್ಟಿನಿಂದ ಕೆಟ್ಟದನ್ನೇ ನಾ ಮಾಡಿರುವೆ, ಹೊಲಸಾದ ತುಟಿಗಳನ್ನು ನಾನಾಗಿರುವೆ, ತೊಳೆದು ಬಿಡಯ್ಯ ತೊಳೆದು ಬಿಡಯ್ಯ, ಪರಿಶುದ್ಧನ ಪರಿಶುದ್ಧನಾಗಿ ಮಾಡಯ್ಯ, ತೊಳೆದು ಬಿಡಯ್ಯ ತೊಳೆದು ಬಿಡಯ್ಯ, ಪರಿಶುದ್ಧನ ಪರಿಶುದ್ಧನಾಗಿ ಮಾಡಯ್ಯ. ಕೈ ಬಿಡಬೇಡ ಯೇಸು, ಕೈ ಬಿಡಬೇಡ, ಸೋತಿರುವೆ ಕುಂದಿರುವೆ ಶೋಧನೆಯಲ್ಲಿ ಇರುವೆ, ಸೋತಿರುವೆ ಕುಂದಿರುವೆ ಶೋಧನೆಯಲ್ಲಿ ಇರುವೆ. ಯೋಬನು ಬರೆದ ಪತ್ರಿಕೆ ಮೂರನೇ ಅಧ್ಯಾಯ ಇಪ್ಪತ್ತೈದರಲ್ಲಿ ಯೋಬನು ಯಾವಾಗ ನೋಡಿದ್ರು ಅವನ ಮನಸ್ಸಿನಲ್ಲಿ ಹಿಂಗಾಗ್ಬಿಟ್ರೆ ಹೆಂಗೆ, ಹಂಗಾಗ್ಬಿಟ್ರೆ ಹೆಂಗೆ, ಹಿಂಗಾದರೆ ನಮ್ಮ ಜೀವಿತ ಹೆಂಗೆ, ನಮ್ಮ ಮಕ್ಕಳು ಡೆತ್ ಆಗಿಬಿಟ್ರೆ ಹೆಂಗೆ, ನಮ್ಮ ಕೆಲಸಗಾರರೆಲ್ಲ ಬಿಟ್ಟು ಓಡೋಗ್ಬಿಟ್ರೆ ಹೆಂಗೆ, ಏನಾದರೂ ನಮ್ಮ ಆಸ್ತಿ ಪಾಸ್ತಿ ಎಲ್ಲ ನಷ್ಟ ಉಂಟಾದರೆ ಹೆಂಗೆ ಅಂಥೇಳಿ ಎದುರುತ್ತಿದ್ರಂತೆ. ಅಂದರೆ ಅವಿಶ್ವಾಸ. ಇದನ್ನು ಹುಟ್ಟಿಸುವುದು ಸೈತಾನ. ಇದಕ್ಕೆ ಅವಕಾಶ ಕೊಡಬಾರ್ದಾಯಿತು, ಅವರು ಕೊಟ್ಟಿದ್ದಾರೆ. ಕೊಟ್ಟುಬಿಟ್ಟು ಅವರ ಮನಸ್ಸಿನಲ್ಲಿ ಆ ಭಯವು ಪ್ಲಸ್ ಹಿಂಗಾದರೆ ಹೆಂಗೆ ಅಂತ ಯೋಚನೆ, ಅಂದರೆ ದೇವರು ಅಂಥ ಆಪತ್ತುಗಳು ಬಂದರೆ ಕಾಪಾಡ್ತಾರೆ ಅನ್ನುವ ಆ ಮನಸ್ಸು ನಮ್ಮ ನಮ್ಮ ಹೃದಯಾಂತರಾಳದಲ್ಲಿ ಯಾವಾಗಲೂ ಕ್ರಿಯೆ ಮಾಡ್ತಾ ಇರಬೇಕು, ವಿಶ್ವಾಸ ಇರಬೇಕು. ಬಟ್ ಈ ವಿಶ್ವಾಸನ ಕೆಡಿಸೋದಕ್ಕೆ ಸೈತಾನ್ ಬಂದು ನಮಗೆ ಯೋಚನೆಗಳಲ್ಲಿ ಫಸ್ಟು ಟಾರ್ಗೆಟ್ ಮಾಡ್ತಾನೆ. ಅದು ಭಯವಾಗಿ ಮಾರ್ಪಡುತ್ತೆ. ಭಯವಾಗಿ ಮಾರ್ಪಟ್ಟಾಗ ಅದು ನಮಗೆ ಯೋಚನೆಯಾಗಿ ಚಿಂತೆಯಾಗಿ ಮಾರ್ಪಟ್ಟು ಅದನ್ನೇ ನೆನೆಸ್ಕೊಂಡು ಧ್ಯಾನಿಸ್ಕೊಂಡಿದ್ದಾಗ ಇದನ್ನು ತಗೊಂಡು ದೇವ್ರ ಹತ್ರ ಹೋಗಿ, ಒಬ್ಬನಿಗೆಲ್ಲ ಕೊಟ್ಟಿದೀಯ, ಅದರಿಂದ ಅವನು ದೇವ್ರು ಹಿಡ್ಕೊಂಡಿದ್ದಾನೆ, ಒಂದು ಟೈಮ್ ನೀವು ಶೋಧನೆ ಮಾಡಿ ನೋಡ್ರಿ, ಅವ್ನು ನಿನ್ನ ಬಿಟ್ಬಿಡ್ತಾನೆ ಅಂತ.
ಆದರೆ ದೇವರು ಬಂದು ಇಲ್ಲ, ಅವನು ವಿಶ್ವಾಸದಲ್ಲಿದ್ದಾನೆ ಅಂತ ಅಂದ್ಕೊಂಡು ಅವನ್ನ ಶೋಧಿಸಿದ್ರೆ, ಬಟ್ ಆಲ್ರೆಡಿ ಅವನ ಹೃದಯ ಅಂತರಾಳದಲ್ಲಿ ಭಯಗಳು, ಸೈತಾನ ಕಿವಿ ಮಾತಿಗೆ ತನ್ನನ್ನು ಒಪ್ಪಿಸಿಕೊಟ್ಟಿರೋದ್ರಿಂದ ಅವನ ಕೈಯಲ್ಲಿ ಅದು ಸಂಭವಿಸ್ತದೆ. ಇವತ್ತಿನ ದಿನದಲ್ಲಿ ಧ್ಯಾನ ಭಾಗಕ್ಕೆ ಕೊಟ್ಟಿರುವುದು ದೇವರು ಏನಂದರೆ, ದೇವರು ನಮ್ಮ ಹೃದಯಾಂತರಾಳದಲ್ಲಿ ವಿಶ್ವಾಸವನ್ನು, ಪರಿಶುದ್ಧತೆಯನ್ನು, ಸಮಾಧಾನವನ್ನು, ನೀತಿ ಸತ್ಯದಲ್ಲಿ ನಮ್ಮನ್ನು ಪ್ರೋತ್ಸಾಹಿಸೋದಕ್ಕೆ ಪರಿಶುದ್ಧಾತ್ಮ ಕೃಪೆ, ಅವರ ಪ್ರಸನ್ನತೆಯಿಂದ ನಮ್ಮ ಹೃದಯಾಂತರಾಳಗಳನ್ನು ಪ್ರೇರೇಪಿಸ್ತಾ ಇರ್ತಾರೆ. ಇನ್ನೂ ಆತ್ಮಿಕದಲ್ಲಿ ಬಲಪಡಲು, ಇನ್ನೂ ಪರಿಶುದ್ಧನವಾಗಿದ್ದರೆ ಇನ್ನೂ ಪರಿಶುದ್ಧತೆ, ಪ್ರೀತಿ ಇದ್ದರೆ ಇನ್ನೂ ಪ್ರೀತಿ, ಸಹನೆ, ಕೃಪೆ ಇದರಲ್ಲಿ ಇನ್ನೂ ಬೆಳೀಲಿ ಬೆಳೆಯೋದಕ್ಕೆ ಸಹಾಯ ಮಾಡ್ತಾ ಇರ್ತಾರೆ. ಇನ್ನೂ ಹೆಚ್ಚಾಗಿ ಪ್ರಾರ್ಥನೆ ಮಾಡೋದಕ್ಕೆ, ವಾಕ್ಯಗಳ ಪ್ರಕಾರ ನಡೆಯೋದಕ್ಕೆ, ತನ್ನನ್ನು ಒಪ್ಪಿಸಿಕೊಡೋದಕ್ಕೆ, ಸುಸೋದಕ್ಕೆ, ದೇವರಾಗಿ ಮಾರ್ಪಡೋದಕ್ಕೆ ಪರಿಶುದ್ಧಾತ್ಮನು ಸಹಾಯ ಮಾಡ್ತಾ ಇರ್ತಾರೆ. ಇನ್ನೊಂದು ಕಡೆ ಸೈತಾನ್ ಬಂದು ಅದೇ ಹೃದಯವನ್ನು ಅಟ್ಯಾಕ್ ಮಾಡಿ, ಮೈಂಡನ್ನು ಅಟ್ಯಾಕ್ ಮಾಡಿ, ಹೃದಯದಲ್ಲಿ ಏನಿರುತ್ತೋ ಅದನ್ನೇ ನಾವು ಯೋಚನೆಯಲ್ಲಿ ಮಾಡೋದು. ಒಬ್ಬ ಬಂದು ಹೃದಯದಲ್ಲಿ ಒಬ್ಬರ ಮೇಲೆ ಕೆಟ್ಟ ದ್ವೇಷ ಬೆಳೆಸ್ಕೊಂತ ಬೆಳೆಸ್ಕೊಂತ ಒಂದೇ ಸಲ ಹೋಗಿ ಅವನ್ನ ಹೊಡೆಯೋದಾಗಲಿ, ಆಸಿಡು ಅದೇ ಕೊಲೆ ಮಾಡೋದಾಗಲಿ ಅವ್ರನ್ನ ಸಡನ್ನಾಗಿ ಬರೋದಿಲ್ಲ. ಅವರ ಹೃದಯ ಅಂತರಾಳದಲ್ಲಿ ಅದನ್ನು ಬೇರು ಬೇರೂರಿ ಹಂಗೆ ಹಿಂಗೆ ಮಾಡಬೇಕು ಹಿಂಗಂತ ದ್ವೇಷಗಳು ಬೆಳೆಸ್ಕೊಂಡು ಬೆಳೆಸ್ಕೊಂಡು ಅದನ್ನು ಬೆಳೆಸೋದಕ್ಕೆ ಸೈತಾನನು ನಮ್ಮನ್ನು ಪ್ರೇರೇಪಿಸಿದಾಗ ಅದಕ್ಕೆ ಜಾಗ ಕೊಡ್ದಂಗೆ ದೇವರ ಕೃಪೆಯಿಂದ ಅವರ ಸ್ವಭಾವದಲ್ಲಿ ಬೆಳೆಯೋದಕ್ಕೆ ನಮ್ಮನ್ನು ಒಪ್ಪಿಸಿಕೊಡಬೇಕು. ಆದರೆ ಈ ಸೈತಾನನು ಹೀಗೆ ಸಂಪೂರ್ಣವಾಗಿ ಪ್ರಾರ್ಥನೆಗಳಿರೋದಿಲ್ಲ. ಪ್ರಾರ್ಥನೆ ಮಾಡೋದಕ್ಕೆ, ಶರೀರಕ್ಕೆ ನಿದ್ದೆ ನಿದ್ದೆ ಮಾಡೋದಕ್ಕೆ, ಲೌಕಿಕವಾದ ಸಮಯ ಕೆಲಸ ಮಾಡೋದಕ್ಕೆ, ಯಾರು ಕೂಡ ನನಗೆ ಊಟ ಮಾಡೋದಕ್ಕೆ ಟೈಮ್ ಸಿಕ್ಕಿಲ್ಲ, ಅದಕ್ಕೆ ಊಟ ಮಾಡಿಲ್ಲ ಅಂತ ಒಬ್ಬರು ಹೇಳೋದಿಲ್ಲ. ಅದಕ್ಕೆಲ್ಲ ಇರ್ತಾರೆ, ಆದರೆ ಪ್ರಾರ್ಥನೆ ಮಾಡೋದಿಲ್ಲ. ಪ್ರಾರ್ಥನೆ ಮಾಡ್ದಂಗೆ, ವಾಕ್ಯಗಳನ್ನ ಧ್ಯಾನಿಸ್ದಂಗೆ, ಯಾವಾಗ ನೋಡಿದ್ರು ಲೋಕದಲ್ಲಿ ಬಿಸಿ ಆಗ್ಬಿಟ್ಟು ಯಾವುದೋ ಒಂದು ಐದು ನಿಮಿಷ ಪ್ರಾರ್ಥನೆ ಮಾಡಿಬಿಟ್ಟು ಪೂರ್ತಿ ಯೋಚನೆಗಳೆಲ್ಲ ಗಮನ ಇಟ್ಟು ನೋಡಿದ್ರೆ ಬರೀ ಲೋಕಕ್ಕೆ ಸಂಬಂಧಪಟ್ಟಿದ್ದು, ಆತ್ಮಕ್ಕೆ ಸಂಬಂಧಪಟ್ಟಿರೋದು ಜಾಸ್ತಿ ಇರೋದಿಲ್ಲ. ಒಂದು ಪರ್ಸೆಂಟ್ ಕೂಡ ಇದ್ದರೆ ಯೋಚನೆ ಮಾಡಿಕೊಂಡು ಏನೋ ರಿಲಿಜಿಯಸ್ ಕ್ರಿಶ್ಚಿಯನ್ ಇರೋದ್ರಿಂದ ಸುಮ್ಮನೆ ಚರ್ಚಿಗೆ ಹೋದರೆ ಟೈಮ್ ಇದ್ದರೆ ಹೋಗೋದು, ಇಲ್ದಿದ್ರೆ ಇಲ್ಲ ನನಗೆ ಕೆಲಸ ಆಯ್ತು ಅದಕ್ಕೆ ಹೋಗಿಲ್ಲ ಅಂತ ಈಗೋ ಪ್ರಾಬ್ಲಮ್ಗಳು, ಈ ರೀತಿಯಾದ ಸ್ವಭಾವಗಳಲ್ಲಿ ಬೆಳೆಸಿ ಬೆಳೆದು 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 ಸೈತಾನನೇ ತುಂಬಿಕೊಂಡು ಅದು ಯೋಚನೆ, ಲೋಕದ್ದು ಜಾಸ್ತಿ ಮಾತಾಡೋದು. ದೇವ್ರ ಮಕ್ಕಳಾಗಿದ್ದರೆ ದೇವರ ಧ್ಯಾನಗಳು, ದೇವರ ಬಗ್ಗೆ ಮಾತಾಡೋದು, ಯಾರು ಸಿಕ್ಕರೂ ದೇವ್ ದೇವ್ರ ಜೊತೆ ಟೈಮ್ ಭಾಳ ಸ್ಪೆಂಡ್ ಮಾಡೋಣ ಅನ್ನೋದು, ಈ ರೀತಿಯಾದ ದೇವರ ಸ್ವಭಾವಗಳಲ್ಲಿ, ವಿಶ್ವಾಸದಲ್ಲಿ, ನಂಬಿಕೆಯಲ್ಲಿ ಬೆಳೆದು ಫಲ ಕೊಡಲು ನಮ್ಮನ್ನು ನಾವೇ ದೇವರು ನಮ್ಮನ್ನು ಪ್ರೇರೇಪಿಸ್ತಾರೆ. ಆದರೆ ಇಲ್ಲಿ ನಡೆದಿರೋದು ಏನಂತ ಹೇಳಿದ್ರೆ, ನನಗೆ ಭಯವು ಹುಟ್ಟಿದ ಒಡನೆಯೇ ಆಪತ್ತು ಸಂಭವಿಸುವುದು. ನಾನು ಯಾವುದಕ್ಕೆ ಎದುರುತ್ತೇನೋ, ಹಿಂಗಾಗ್ಬಿಟ್ರೆ ಹಿಂಗೆ, ಹಿಂಗಾಗ್ಬಿಟ್ರೆ ಹಿಂಗೆ ಅಂತ ನಾನು ಏನೇನಕ್ಕೆಲ್ಲ ಅವ್ರು ನಾನು ಎದುರಿದನೋ ಅದೇ ತಪ್ಪದೇ ಬರುವುದು ಸ್ಪಷ್ಟವಾಗಿ ಕೊಟ್ಟಿದ್ದಾರೆ. ನಾನು ನಾನು ಯಾವ್ಯಾವುದೆಲ್ಲ ಆಗುತ್ತೆ ಅಂತೇಳಿ ಎದುರಿದನೋ ಅದುವೇ ಸಂಭವಿಸುವುದು. ಅವಿಶ್ವಾಸ ಅಂದರೆ ದೇವ್ರು ನಮಗೆ ಸ್ವತಂತ್ರ ಕೊಟ್ಟಿದ್ದಾರೆ. ಡೈರೆಕ್ಟಾಗಿ ಬಂದ್ಬಿಟ್ಟು ಬಲವಂತ ಮಾಡಿ ನಮ್ಮನ್ನು ದೇವ್ರನ್ನ ನಂಬಿಸುವ ಹಾಗೆ ಮಾಡೋದಿಲ್ಲ. ಸ್ಟಾರ್ಟಿಂಗಲ್ಲಿ ಹೃದಯಾಂತರಾಳದಲ್ಲಿ ದೇವರಲ್ಲಿ ಬೆಳೀತಿದ್ದಾಗ ಇದು ತಪ್ಪು, ಇದು ತಪ್ಪಿಲ್ಲ ಅಂತ ಹೇಳ್ತಾ ಇರ್ತಾರೆ. ತಪ್ಪಿಲ್ಲ ಅಂದಿದ್ದಾಗ ಅದನ್ನು ಬಿಟ್ಟು ನಾವು ಆತ್ಮಿಕದಲ್ಲಿ ಬೆಳೆಯೋದಕ್ಕೆ ನಾವು ಮುಂದೆ ಹೋಗ್ತಾ ಇರಬೇಕು. ಆದರೆ ನಾವು ಆ ಆತ್ಮಿಕದಲ್ಲಿ ದೇವ್ರು ಹೇಳ್ತಾ ಇದ್ದಾರೆ ತಪ್ಪಂತ, ಸರಿ ಇರಲಿ ಬಿಡು ಅಂತ ಹೇಳಿ ಸೈತಾನನು ಪ್ರೇರೇಪಿಸಿದಾಗ ನಮ್ಮ ಮನಸ್ಸಾಕ್ಷಿ ಕೂಡ ಇದು ದೇವ್ರಿಂಗೆ ಪ್ರೇರೇಪಿಸ್ತಾರಲ್ಲ ಅಂತ ಹೇಳಿದ್ರೆ ಪ್ರೇರೇಪಣೆನೇ ಅದು, ಒಳ್ಳೇದು ಕೆಟ್ಟದ್ದು ಅಂತ ಹೃದಯಾಂತರಾಳದಲ್ಲಿ ಡಿಫಾಲ್ಟಾಗಿ ರೋಮರ್ ಎರಡರಲ್ಲಿದೆ. ಇದು ತಪ್ಪು, ಇದು ತಪ್ಪಿಲ್ಲ ಅಂತ ಪರಿಶುದ್ಧಾತ್ಮ ಸಹಾಯ ಮಾಡಿದಾಗ ಅದಕ್ಕೆ ನಾವು ಸೈತಾನಿಗೆ ಪ್ರೋತ್ಸಾಹ ಕೊಟ್ಟು ಸರಿ ಇರಲಿ ಬಿಡು ಮಾಡೋಣ ಅಂತೇಳಿ ಹೋದಾಗ ಮತ್ತು ಈ ಕೃಪೆ ನಮ್ಮನ್ನು ಬಿಡುತ್ತೆ. ತಪ್ಪು ಮಾಡಿದ ಜಾಗಕ್ಕೆ ದೇವ್ರು ನಮ್ಮ ಜೊತೆಗೆ ಬರೋದಿಲ್ಲ. ಆ ಯೋಚನೆ ಮಾಡಿದಾಗ ಸರಿ ಅಂತ ಮಾಡ್ತೀವಿ. ಇದೇನಿದು, ನಾವು ಆತ್ ಪರಿಶುದ್ಧಾತ್ಮದಲ್ಲಿ ಪ್ರೇರೇಪಿಸಿದ್ರು ಇವನು ನಮ್ಮನ್ನು ಬಿಟ್ಟು ಇದು ತಪ್ಪು ಮಾಡಿದ್ನಲ್ಲ ಅಂತ ಹೇಳ್ಬಿಟ್ಟು ಅವರು ಮನಸ್ಸಿನಲ್ಲಿ ಅನ್ಕೊತಾರೆ. ಅವ್ರು ಅಂದ್ಕೊಂಡು ಅವ್ರೇನು ಮಾಡ್ತಾರೆ, ತನ್ನನ್ನು ದೂರ ಹೋಗಿರ್ತಾರೆ. ಆ ಕೃಪೆ ಅನ್ನೋದು ಸ್ವಲ್ಪ ಕಮ್ಮಿ ಆಗುತ್ತೆ. ಇದಾದ ಮೇಲೆ ಅವ್ರೇನು ಮಾಡ್ತಾರೆ ಅಂತ ಹೇಳಿದ್ರೆ, ಮತ್ತೆ ಕೃಪೆಯಲ್ಲಿ ಬರೋದಕ್ಕೆ ಟೈಮ್ ತಗೊಳುತ್ತೆ, ರಿಟರ್ನ್ ಬರಬೇಕು. ಅಯ್ಯೋ ತಪ್ಪು ಮಾಡಿಬಿಟ್ವಲ್ಲ ಅಂಥೇಳಿ ರಿಟರ್ನ್ ಬರಬೇಕು. ಆದರೆ ಇಲ್ಲಿ ನಡೀತಿರೋದು ಏನಂತ ಹೇಳಿದ್ರೆ, ಅವ್ರೇನು ಮಾಡ್ತಾರೆ, ರಿಟರ್ನ್ ಬರೋದಕ್ಕಿಂತ ಹೆಚ್ಚಾಗಿ ಅವರು ಮತ್ತೆ ಅದರಲ್ಲೇ ಮುಳುಗಿ ಹೋಗೋದು ಇರುತ್ತೆ. ಮತ್ತು ಆ ಕೃಪೆ ಸ್ವಲ್ಪ ದಿನ ಇದ್ದು ಹೇಗಾದರೂ ಮಾಡಿ ನನ್ನ ಮಗನ ದೇವ್ರ ಕಡೆಗೆ ನಡ್ಸೋಣ ಅಂತ ಹೇಳ್ಬಿಟ್ಟು ಅವರು ಮತ್ತೆ ಕೂಡ ಅವನ್ನ ಕಾದ್ಕೊಂಡು ದೇವರಲ್ಲಿ ಬೆಳೆಯೋದಕ್ಕೆ ಸಹಾಯ ಮಾಡ್ತಾರೆ. ಸರಿ ಬಂದ್ಬಿಡ್ಲಿ, ಹೇಗಾದರೂ ಮಾಡಿ ನಮ್ಮ ಮಗ ಅಂತ ಹೇಳ್ಬಿಟ್ಟು. ಆದರೆ ಇಂಥ ಸಂದರ್ಭಗಳಲ್ಲಿ ಅವ್ರೇನು ಮಾಡ್ತಾರೆ ಅಂದರೆ, ಸ್ವಲ್ಪ ಸ್ವಲ್ಪವಾಗಿ ಮನಸ್ಸಾಕ್ಷಿ ಹೇಳಿದ್ರು ಕೂಡ ಕೇಳ್ದಂಗೆ ಹಂಗೆ ಹಂಗೆ ರಿಟರ್ನ್ ಹೋಗಿ ಹೋಗಿ ಹೋದಾಗ ಆವಾಗ ಪರಿಶುದ್ಧಾತ್ಮ ಮಾತಾಡ್ತಿರ್ತಾರೆ, ಬಂದ್ಬಿಡು, ರಿಟರ್ನ್ ಬಂದ್ಬಿಡು, ಬರ್ತಾರೆ ಬರ್ತಾರೆ ಅಂತ ಕಾತ್ಕೊಂಡಿರ್ತಾರೆ. ಒಬ್ಬೊಬ್ಬರು ರಿಟರ್ನ್ ಬರ್ತಾರೆ.
ಬಂದಾದ ಮೇಲೇನೂ ದೇವರಲ್ಲಿದ್ದು ಮತ್ತೆ ಹಿಂದೆ ಹೋಗ್ತಾರೆ. ಅಂಥವ್ರನ್ನ ದೇವರು ನಂಬಿಕೆಗೆ ಪಾತ್ರರಾಗೋದಿಲ್ಲ, ದೇವರು ನಂಬೋದಿಲ್ಲ. ನಾವು ದೇವರನ್ನ ಹುಡುಕಿ ಹೋಗೋದು, ಬೇಡೋದು, ಕಷ್ಟ ಬಂದಾಗ ಮಾತ್ರ ದೇವರ ಹತ್ರ ಅಧಿಕವಾಗಿ ಪ್ರಾರ್ಥನೆ ಮಾಡಿ ಭಾರದಿಂದ ಮಾಡೋದು, ಕಷ್ಟ ಕಳೆದ ಮೇಲೆ ದೇವ್ರನ್ನ ಮರೆಯೋದು, ಈ ಥರ ಜೀವನ ಒಂದು ಸರ್ಕಲ್ ಆಗಿ ತಪ್ಪು ಮಾಡೋದು, ಮತ್ತು ಸಹಾಯ ಮಾಡೋನ್ನೋದು, ಕಷ್ಟ ಬಂದಾಗ ಮಾತ್ರ ದೇವರು ಹಿಡ್ಕೊಳ್ಳೋದು, ಇದು ಸ್ವಲ್ಪ ದಿನವರೆಗೂ ನಡೀತೈತೆ ನ್ಯೂಟ್ರಲ್ ಆಗಿ, ಮತ್ತೆ ಪರಿಪೂರ್ಣವಾಗಿ ಕೈ ಬಿಟ್ಟು ಬಿಡ್ತಾರೆ. ಆವಾಗ ಕೈ ಬಿಟ್ಟಾಗ ಪೂರ್ತಿಯಾಗಿ ನಾವು ದೇವರಲ್ಲೇ ಮುಳುಗಿರ್ತೀವಿ ಹೊರತು ಯಾವಾಗಲೂ ಕೂಡ ಫಲ ಕೊಡುವವರಾಗಿ ಮಾಡೋದಿಲ್ಲ. ಆದ್ದರಿಂದ ಇವತ್ತಿನ ದಿನದಲ್ಲಿ ದೇವರು ನಮ್ಮ ಹೃದಯಾಂತರಾಳದಲ್ಲಿ ಮಾತಾಡೋದಕ್ಕೆ ಪ್ರೇರೇಪಿಸೋದು ಏನಂತ ಹೇಳಿದ್ರೆ, ಮೆಲ್ಲಿಯ ಸತತದಿಂದ ದೇವರು ಮಾತಾಡಿದಾಗ ನಾವೇನು ಮಾಡಬೇಕಂದ್ರೆ ದೇವರಿಗೆ ವಿಧೇಯರಾಗಿ, ದೇವರಿಗೆ ಅವರ ಕಿವಿಯಲ್ಲಿ ಮಾತಾಡುವ ಮಾತಿಗೆ ವಿಧೇಯರಾಗಿ ನಡಿಬೇಕು. ಆದರೆ ಏನು ಸಂಭವಿಸ್ತತೆ, ಹಿಂಗಾದರೆ ಏನು, ಹಂಗಾದರೆ ಏನು ಅಂತ ನಡೆದ್ರೆ ಹೆಂಗೆ ಅಂತ ಅದನ್ನೇ ಯೋಚನೆ ಮಾಡ್ತಿದ್ರೆ ಅದೇ ನಮಗೆ ಸಂಭವಿಸುತ್ತೆ. ಒಂದು ಅಮ್ಮಗೆ ಯಾರೋ ಹೇಳಿರ್ತಾರೆ, ಈ ಸಿಂಪ್ಟಮ್ಸ್ ಎಲ್ಲ ಇದ್ದರೆ ಈ ಕಾಯಿಲೆ ಅಂತ ಹೇಳ್ಬಿಟ್ಟು, ಅದು ನಮಗೇನಾದರೂ ಬಂದರೆ ಓಹೋ ಅವ್ರು ಹೇಳಿದ್ರಲ್ಲ ಅದೇ ತರಿ ಅಂದರೆ ಅವ್ರನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಅವ್ರು ಹೇಳಿದ್ರು ಅದಕ್ಕೇ ಈ ಇದು ನನಗೆ ಸಂಭವಿಸಿತು, ಬಂದಿದೆ ಅಂತೇಳಿ ನೆನೆಸ್ಕೊಳ್ಳೋದು. ಅವ್ರಿಗೆ ಬಂದಿರುತ್ತೆ, ನಮಗೆ ಬರೋದಿಲ್ಲ. ದೇವರು ಹೇಳ್ತಾರೆ ಆ ಶತಾಧಿಪತಿಗೆ, ನನ್ನ ಮನೇಲಿ ಕೆಲಸಗಾರ ಮೈ ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ನೀನು ನಂಬಿದಂತೆ ನಾನು ಬರ್ತೀನಿ ಅಂತ ಹೇಳ್ತಾರೆ ದೇವ್ರು. ನೀನು ಬರೋದು ಬೇಡ, ಇಲ್ಲಿಂದ ಒಂದು ಮಾತು ಹೇಳಿದ್ರೆ ನೀನು ನಂಬಿದಂತೆ ನಿನಗೆ ಆಗುವುದು. ನಾವು ಹೃದಯಾಂತರಾಳದಲ್ಲಿ ಏನೇನೆಲ್ಲ ವಿಶ್ವಾಸ ನಂಬಿಕೆ ಇಟ್ಟು ಇದು ಹಿಂಗಾಗುತ್ತೆ ಅಂತೇಳಿ ನಂಬಿಕೆ ಇಡ್ತೀವೋ ಅದೇ ಆಗೋದು ನಮಗೆ. ಲೋಕಸರಿಗೆ ಎಲ್ಲ ಏನೇನು ನಡೀತತ್ತೋ ಅದೆಲ್ಲ ನಮಗೆ ನಡೆಯೋದಿಲ್ಲ. ಯಾಕಂದರೆ ಅವ್ರ ಜೊತೆ ಜಾಸ್ತಿ ಐಕ್ಯತೆಯನ್ನು ಇಟ್ಕೋಬಾರ್ದು. ಸೈತಾನು ಮೈಂಡಲ್ಲಿ ಇದು ಹಿಂಗಾಗ್ಬಿಡುತ್ತೆ ಹಂಗಾಗ್ಬಿಡುತ್ತೆ ಅಂತ ಅವನಿಗೆ ಅವಕಾಶ ಕೊಡಬಾರ್ದು. ಅದಕ್ಕೆ ಅಧಿಕವಾಗಿ ಬೆಳಗಿನ ಜಾವದಲ್ಲೆದ್ದು ಒಂದು ಗಂಟೆ ಆದರೂ ಅದಕ್ಕೆ ಪ್ರೇಯರ್ ಮಾಡಬೇಕು. ಮತ್ತು ಎರಡನೇದಾಗಿ ವಾಕ್ಯಗಳನ್ನ ಧ್ಯಾನಿಸಬೇಕು. ಮೂರನೇದಾಗಿ ರೋಡಲ್ಲಿ ಎಲ್ಲಿ ಹೋದರೂ ಎಲ್ಲಿ ಬಂದ್ರೂ ಇವ್ರ ರಕ್ಷಣೆ ಹೊಂದಲಿ, ಆತ್ಮಭಾರ ಹೆಚ್ಚಾಗಬೇಕು, ಇವರೆಲ್ಲ ಬಿಡುಗಡೆ ಹೊಂದಲಿ, ಗೊತ್ತಿಲ್ಲದೆ ದೇವ್ರನ್ನ ಆರಾಧಿಸ್ತಿದ್ದಾರೆ, ಬರುವಿಕೆ ಸಮೀಪವಾಯಿತು ಅನ್ನುವ ಒಂದು ದೇವರ ಒಂದು ಐಕ್ಯತೆ, ಫೆಲೋಶಿಪ್, ದೇವರ ಯೋಚನೆಗಳು ಇದು ನಮ್ಮಲ್ಲಿ ಯಾವಾಗಲೂ ಇದ್ದಾಗ ಬಿದ್ದೋಗೋದಿಲ್ಲ, ನಾವು ಫಲ ಕೊಡುವವರಾಗಿ ಮಾರ್ಪಡ್ತೀವಿ. ಒಂದು ಸೇವಕರು ಹೇಳಿದ್ರು, ವರ್ ಹೊರದೇಶದಕ್ಕೆ ಎಲ್ಲ ಒಂದು ಎಲ್ಲ ದೇಶಕ್ಕೂ ಹೋಗ್ತಾ ಬರ್ತಾ ಇದ್ರಂತೆ ಸೇವೆಗೆ. ಆದರೆ ಒಬ್ಬ ಸಹಾಯಕರು ನನಗೆ ಪರಿಚಯ ಇರೋ ಒಂದು ಅಮೇರಿಕಾದಲ್ಲಿ ಒಂದು ಅಲ್ಲಿಂದ ಒಂದು ಈ ಚರ್ಚಲ್ಲಿ ಇಷ್ಟನೇ ದಿನದಿಂದ ಇಷ್ಟನೇ ದಿನಕ್ಕೆ ಪ್ರೇಯರಿಗೆ ಇವ್ರನ್ನ ಕರೆದಿದ್ದೀನಿ ಅಂತ ಒಂದು ಲೆಟ್ರ್ ಕಳಿಸ್ತಾರೆ. ನೀವು ಒಂದು ಸಲ ಹೋಗಿ ಬಂದುಬಿಡ್ರಿ. ಆಲ್ರೆಡಿ ಅವ್ರ ಹತ್ರ ಪಾಸ್ಪೋರ್ಟ್ ಇದೆ, ಎಲ್ಲ ಜಾಗಕ್ಕೆ ಹೋಗ್ತಾ ಬರ್ತಾ ಇದ್ದಾರೆ ಬೇರೆ ಬೇರೆ ದೇಶಕ್ಕೆ. ಆದರೆ ಅಮೇರಿಕಕ್ಕೆ ಇಂಗ್ಲೆಂಡಿಗೆ ಹೋಗ್ತಾಯಿದ್ದಾರೆ, ಯಮನಿಗೆ ಹೋಗ್ತಾಯಿದ್ದಾರೆ, ಸಿಂಗಪುರಿಗೆ ಹೋಗ್ತಾಯಿದ್ದಾರೆ. ಒಂದು ಸಲ ಅಮೇರಿಕಕ್ಕೆ ಹೋಗಿ ಬಂದುಬಿಡ್ರಿ ಅಂತ ಪ್ರೇರೇಪಿಸಿದ್ರೆ ಇವರು ಹೃದಯಾಂತರದಲ್ಲಿ ಪ್ರೇರೇಪಣೆ ಆಗಿಲ್ಲಂತೆ. ಏನಂದರೆ, ಅಮೇರಿಕಾದಲ್ಲಿ ಈ ಚರ್ಚಿಗೆ ಬರ್ತೀನಿ ಅಂತ ಅವರು ಹೇಳ್ತಾರೆ, ಲೆಟ್ರ್ ಕೊಡ್ತಾರೆ. ಆದರೆ ಇವರು ಬಂದ್ಬಿಟ್ಟು ಅಲ್ಲಿ ಹೋಗೋದಿಲ್ಲ. ಆ ಚರ್ಚಿಗೆ ಅವತ್ತಿನ ದಿನದಲ್ಲಿ ಹೋಗಿ ಪ್ರಸಂಗ ಮಾಡೋದಿಲ್ಲ. ಬೇರೆ ಜಾಗದಲ್ಲಿ ಅಂದರೆ ವೀಸಾ ಅವರು ಕಳಿಸಿದ್ರೆ ವೀಸಾ ಕೊಟ್ಟು ಬಿಡ್ತಾರೆ. ಇಲ್ಲ, ದೇವರು ಕರ್ಕೊಂಡೋದ್ರೆ ಹೋಗಲಿ, ನಾವಾಗಿ ಒಂದು ಹೆಜ್ಜೆ ಇಟ್ಟು ಯಾವ ಸುಳ್ಳು ಹೇಳಬಾರ್ದು, ಅದು ಸುಳ್ಳು, ಅದು ತಪ್ಪಾಗಿ ತೀರ್ಮಾನ ತೆಗೆಯೋದು ಅಂತ. ಈ ಥರ ಅವರು ಈ ಥರ ಮಾತಾಡಿದಾಗ, ಓಹೋ, ಚಿಕ್ಕ ವಿಷಯದಲ್ಲೂ ನಾವು ಉತ್ತಮರಾಗಿರಬೇಕು. ಸೈತಾನನು ಈ ರೀತಿ ವಂಚಿಸ್ತಾನೆ ಮೈಂಡಲ್ಲಿ, ಅವನಿಗೆ ಜಾಗ ಕೊಡಬಾರ್ದು ಅಂಥೇಳಿ ನಮಗೆ ಹೃದಯಾಂತರಾಳದಲ್ಲಿ ದೇವರು ಪ್ರೇರೇಪಿಸ್ತಾರೆ. ಅದರಿಂದ ಅವತ್ತಿನ ದಿನದಲ್ಲಿ ಸೈತಾನು ಹೃದಯ ಅಂತರಾಳದಲ್ಲಿ ಭಯವನ್ನು ಹುಟ್ಟಿಸೋದಿಕ್ಕೆ ರಕರಕವಾದ ಯೋಚನೆಗಳನ್ನು ನಮಗೆ ಕೊಟ್ಟಾಗ ಅವನನ್ನು ತಿರಸ್ಕರಿಸಬೇಕು. ನಾವೇನು ಮಾಡ್ತೀವಿ, ಮೈಂಡಲ್ಲಿ ಅವನಿಗೆ ಯೋಚನೆಗಳನ್ನು ಅವನು ಕೊಟ್ಟಾಗ ಅವನಿಗೆ ಆಹಾರ ಕೊಟ್ಟು ಪಾಪಗಳನ್ನೆಲ್ಲ ಒಂದೇ ದಿನದಲ್ಲೆಲ್ಲ ಸ್ವಲ್ಪ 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 ನಮ್ಮನ್ನು ಎಳ್ಕೊಂಡು ಹೋಗ್ತಾನೆ, ಒಂದೇ ದಿನದಲ್ಲಿ ಬಿದ್ದೋಗೋದಲ್ಲ. ಅವನು ಯೋಚನೆಗಳನ್ನು ಕೊಟ್ಟಾಗ ಅದರ ಮೇಲೆ ಆಸೆಯಿಂದ ಮಾಡೋದ್ರಿಂದ ಅದನ್ನು ದ್ವೇಷಿಸುವಂತೆ, ಅದನ್ನು ಕೋಪ ಪಡುವಂತೆ ಪಾಪಕ್ಕೆ, ಓಹೋ ಇದು ಸೈತಾನ ಯೋಚನೆ, ಇದು ನರಕಕ್ಕೆ ಕರ್ಕೊಂಡು ಹೋಗುತ್ತೆ, ಇದು ವೇದನೆ ಕೊಡುತ್ತೆ, ಶಾಪ ಪಾಪ ಬರುತ್ತೆ, ನಾವು ಮೇಲಕ್ಕೆ ಬರ್ದಂಗೆ ಅಳಿಸ್ಬಿಡುತ್ತೆ, ನಾವು ದೇವರಿಗೆ ಫಲ ಕೊಡ್ದಂಗೆ ಮಾಡುತ್ತೆ ಅಂಥೇಳಿ ಅದನ್ನು ಜಯಿಸೋದಿಕ್ಕೆ ನಮ್ಮ ಅಂತರಾಂದ್ರದಲ್ಲಿ ಶಕ್ತಿ ಇಲ್ಲದೆ ಅದರಲ್ಲಿ ಮುಳುಗೋದ್ರಿಂದ ಯೋಬನು ಯಾವ ರೀತಿ ಮುಳುಗೋದನೋ ಅವನೇನೆಲ್ಲ ನೆನೆಸೋದನ್ನ ಅದೇ ರೀತಿಯೇ ನಡೀತು. ಅವನ ಕೆಲಸಗಾರರೆಲ್ಲ ಇಲ್ದಂಗಾದರು, ಅವನ ಆಸ್ತಿ ಪಾಸ್ತಿಗಳೆಲ್ಲ ಹಾಳಾಗೋಯ್ತು, ಮಕ್ಕಳೆಲ್ಲ ಡೆತ್ ಆದರು. ಈ ರೀತಿಯಾಗಿ ಅವನ ಹೃದಯದಲ್ಲಿ ಹಿಂಗಾಗ್ಬಿಟ್ರೆ ಹಿಂಗೆ, ಹಿಂಗಾಗ್ಬಿಟ್ರೆ ಹಂಗೆ ಅಂತ ಹೆಂಗೆ ನೆನೆಸಿದ್ನೋ ಅದೆಲ್ಲ ಸಂಭವಿಸ್ತು. ಅದಕ್ಕೇ ನಮ್ಮ ಹೃದಯ ಅಂತರಾಳದಲ್ಲಿ ಹಿಂಗಾಗ್ಬಿಟ್ರೆ ಹಿಂಗೆ, ಹಂಗಾಗ್ಬಿಟ್ರೆ ಹಿಂಗೆ ಅಂಥೇಳಿ ಮನುಷ್ಯರು ಏನೋ ಒಂದು ಲೋಕಸ್ರು ಹೇಳ್ತಾರೆ, ಅಯ್ಯೋ ಈ ಈ ರೀತಿ ಆಗ್ಬಿಡ್ತು ಅವರಿಗೆ, ರಿಪೋರ್ಟಲ್ಲಿ ಹಿಂಗೆ ಬಂತು ಅಂತ. ಅವರಿಗೆ ರಿಪೋರ್ಟಲ್ಲಿ ಬಂದರೆ ಅದು ಅವರು ವಿಶ್ವಾಸದಲ್ಲಿ ನಡೀತೈತೆ. ನಮಗೆ ಅದೇ ರೀತಿ ರಿಪೋರ್ಟ್ ಬಂದ್ರೂ, ಏನೋ ಒಂದು ಕಾಯಿಲೆ ಇದು ರಿಪೋರ್ಟ್ ಇದ್ರೂ ಪ್ರಾರ್ಥನೆ ಮಾಡಿದಾಗ ಇಲ್ಲ, ಅದನ್ನು ಇಲ್ದಂಗೆ ಮಾಡ್ತಾರೆ, ದೇವ್ರ ಕೈಗೆ ಶಕ್ತಿ ಇದೆ ಅಂತ ನಮ್ಮ ಅಂತರಾಂತರದಲ್ಲಿ ಬಲ, ಆತ್ಮಿಕ ಬಲದಿಂದ ಬಲ ಇದ್ದರೆ ದೇವರು ಅದನ್ನು ನೋಡಿ ನಮಗೆ ಆಶೀರ್ವಾದವನ್ನು, ವಿಶ್ವಾಸವನ್ನು ನೋಡಿ ಕ್ರಿಯೆ ಮಾಡ್ತಾರೆ. ಬೈಬಲಲ್ಲಿ ಎಲ್ಲೂ ಕೂಡ ದೇವರಾಗಿ ಬಲವಂತವಾಗಿ ಅವರಿಗೆ ವಿಶ್ವಾಸ ಹುಟ್ಟಿಸಿ ಮಾಡಿರೋ ಥರ ಎಲ್ಲೂ ಇಲ್ಲ. ಯಾಕಂದರೆ ನಮಗೆ ಸ್ವತಂತ್ರ ಕೊಟ್ಟಿದ್ದಾರೆ. ಮೂವತ್ತೆಂಟು ವರ್ಷ ಬೆಥೆಸ್ದ ಕೊಳದಲ್ಲಿದ್ದವನಿಗೆ ಮಾತ್ರ ಭಾಳ ವರ್ಷದಲ್ಲಿದ್ದಾರೆ ಅಂತೇಳಿ ಬಿಡುಗಡೆ ಮಾಡಿದ್ರು. ಅವರಿಗೂ ಹೆಚ್ಚಾಗಿ ಪಾಪ ಮಾಡಬೇಡ ಅಂತ ಹೇಳಿದ್ರು. ಆದರೆ ಎಲ್ಲರಿಗೂ ಏನು ಹೇಳ್ತಾರಂತೆ ಅವರು, ದೇವರು ಬಂದ್ಬಿಟ್ಟು ನಿನ್ನ ವಿಶ್ವಾಸದಂತೆ ಆಗಲಿ. ಇದೇ ನಮ್ಮ ಹೃದಯಾಂತರಾಳದಲ್ಲಿ ನಾವು ಏನನ್ನು ವಿಶ್ವಾಸಿಸ್ತಾ ಇದ್ವಿ, ನಂಬಿಕೆ ಪಡ್ತಾ ಇದ್ದೀವಿ. ದೇವರೇ, ನಮ್ಮ ಹೃದಯಾಂತರಾಳದಲ್ಲಿ ನಾವು ಏನನ್ನು ವಿಶ್ವಾಸಿಸ್ತೇವೆ, ನಂಬುತ್ತೇವೆ, ಅದೇ ನಡೀತತೆ. ಆದರೆ ನಾವು ಯಾವಾಗ ನೋಡಿದ್ರು ಲೌಕಿಕ ಕಾರ್ಯದಲ್ಲಿ ಹಿಂಗಾಗ್ಬಿಟ್ರೆ ಹಿಂಗೆ, ಹಂಗಾಗ್ಬಿಟ್ರೆ ಅಂದರೆ ಆ ಸೈತಾನನ ಬಂದು ನಮ್ಮ ಮೈಂಡಲ್ಲಿ ಬೀಜವನ್ನು ಬಿತ್ತಿ ಭಯವನ್ನು ಹುಟ್ಟಿಸಿ ಹಿಂಗಾಗ್ಬಿಟ್ರೆ ಹಿಂಗೆ ಅಂತ ಭಯ ಬಂದರೆ ಆ ಕಾರ್ಯಗಳು ನಡೆಯೋದಿಲ್ಲ, ವಿಶ್ವಾಸವನ್ನು ತೆಗೆದು ಬಿಡ್ತಾನೆ. ಅದರಿಂದ ಅದೇ ನಡೀತೈತೆ. ದೇವರ ಮೇಲೆ ವಿಶ್ವಾಸವಿಟ್ಟು ದೇವರು ಇಲ್ಲ, ದೇವರು ನಾನು ನಂಬಿಕೆಯನ್ನು ಬಲಪಡಿಸ್ತಾರೆ, ನಾನು ವಿಶ್ವಾಸವು ಹೆಚ್ಚಾಗಲಿ, ಅವಿಶ್ವಾಸ ತೆಗೆದಾಕ್ರಿ, ಭಯ ತೆಗೆದಾಕ್ರಿ ಅಂತ ಪ್ರಾರ್ಥನೆ ಮಾಡಿ ವಿಶ್ವಾಸ ಯಾತ್ರೆಯಲ್ಲಿ ಹೋದಾಗ ಆ ವಿಶ್ವಾಸಕ್ಕೆ ತಕ್ಕಂತೆ ಪ್ರತಿಫಲ ಕೊಡ್ತಾರೆ. ಆಮೇನ್.